ಎಲ್ಲಾರ್ದು ಒಂದು ರೀತಿ ರಾಜತಾಂತ್ರಿಕ ಮಾರ್ಗ ಇರುತ್ತೆ. ಇಂಡಿಯಾದು ನಮ್ಮದೇ ಆದಂತ ಇಂಡಿಯಾ ವೇ ಆಫ್ ಡಿಪ್ಲೊಮೆಸಿ. ಪ್ರಪಂಚದ ಟಾಪ್ ಫೈವ್ ಬಿಗ್ ಎಕಾನಮೀಸ್ನಲ್ಲಿ ಇವತ್ತು ಭಾರತನು ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. Value six point five percent ಏನಿದೆ ಭಾರತದ್ದು, it is one of the fastest growing economies. ಅದು ಬಹಳ ದೊಡ್ಡ ಮಟ್ಟದ ಅಪ್ಗ್ರೇಡ್. ಎಕಾನಮಿ ಸ್ಪೆಕ್ಯುಲೇಟಿವ್ ಗ್ರೇಡ್ ಇಂದ ಇನ್ವೆಸ್ಟ್ಮೆಂಟ್ ಗ್ರೇಡ್ಗೆ ಅವ್ರು ಅಪ್ಗ್ರೇಡ್ ಮಾಡಿರುವಂಥದ್ದು. ಸ್ಪೆಕ್ಯುಲೇಟಿವ್ ಗ್ರೇಡ್ ಇದ್ದಾಗ ಬರುವಂಥ ಇನ್ವೆಸ್ಟ್ಮೆಂಟ್ಗೆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ. ಇನ್ವೆಸ್ಟ್ಮೆಂಟ್ ಗ್ರೇಡ್ ಇದ್ದಾಗ ಬರುವಂಥ ಇನ್ವೆಸ್ಟ್ಮೆಂಟ್ಗೆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇರುತ್ತೆ. ಫಾರ್ಟಿ ಫೈವ್ ಪರ್ಸೆಂಟ್ಗೆ ನಾವು ಇಳಿಸೋವಂಥದ್ದು, ಅಂದರೆ ಎ ಎ ರೇಟಿಂಗ್ಗೆ ನಾವು ಹೋಗುವಂಥ ಒಂದು ಗುರಿಯನ್ನು ಕೂಡ ಭಾರತ ಇಟ್ಕೊಂಡಿರುವಂಥದ್ದು ಒಂದು ಗಮನಾರ್ಹ ವಿಚಾರ. ಸಾಕಷ್ಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಆರ್ಥಿಕ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ವಿಚಾರಗಳು ಚರ್ಚೆಯಲ್ಲಿತ್ತು. Donald Trump India is a dead economy ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಕೂಡ ಅದೇ ತಾಳಕ್ಕೆ ಕುಣಿಯುವಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ವಾಸ್ತವದಲ್ಲಿ ನಾವು ಡೇಟಾ ಅಥವಾ ಟೆಕ್ನಿಕಲ್ ಮ್ಯಾಟರ್ ಅಂತ ಏನಿದೆ ನಾವು ನೋಡಿದಾಗ, ಈ ಸ್ಟ್ಯಾಂಡರ್ಡ್ಸ್ ಆ್ಯಂಡ್ ಪುವರ್ಸ್ ಅನ್ನುವಂಥ ಒಂದು ಇಂಟರ್ನ್ಯಾಷನಲ್ ರೇಟಿಂಗ್ ಏಜೆನ್ಸಿ ಏನಿದೆ, ಭಾರತದ ರೇಟಿಂಗ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಅದು ಬಿ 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 ಮೈನಸ್ ಅಂತ ಏನಿತ್ತು ರೇಟಿಂಗು, ಅದನ್ನು ಬಿ ಬಿ ಬಿಗೆ ಅಪ್ಗ್ರೇಡ್ ಮಾಡಿದ್ದಾರೆ. ಅದು ಬರೀ ಒಂದು ಮೈ ಏನದು ನೋಡೋಕ್ಕೆ ಚಿಕ್ಕದಾಗಿ ಕಾಣಿಸಿದ್ರು ಅದು ಬಹಳ ದೊಡ್ಡ ಮಟ್ಟದ ಅಪ್ಗ್ರೇಡ್. ಏನಪ್ಪ ಅಂದರೆ ಭಾರತದ ಎಕಾನಮಿ ಸ್ಪೆಕ್ಯುಲೇಟಿವ್ ಗ್ರೇಡ್ ಇಂದ ಇನ್ವೆಸ್ಟ್ಮೆಂಟ್ ಗ್ರೇಡ್ಗೆ ಅವರು ಅಪ್ಗ್ರೇಡ್ ಮಾಡಿರುವಂಥದ್ದು ನಮ್ಮ ಆರ್ಥಿಕ ಶಿಸ್ತು, ಆರ್ಥಿಕ ಪ್ರಗತಿ ಮತ್ತು ನಮ್ಮ ಸಾಲ ಅದನ್ನು ನಿರ್ವಹಣೆ ಮಾಡುವಂಥ ರೀತಿ ಮತ್ತು ನಮ್ಮ ವಿತ್ತೀಯ ಕೊರತೆಯನ್ನು ನಾವು ಕಂಟ್ರೋಲ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ರೀತಿ ಮತ್ತು ನಮ್ಮ ಹಣದುಬ್ಬರ ಯಾವ ರೀತಿ ನಾವು ಅದನ್ನು ನಿಗ್ರಹದಲ್ಲಿ ಇಟ್ಕೊಂಡಿದ್ದೀವಿ ಅನ್ನುವಂಥದ್ದು, ಇದೆಲ್ಲದಕ್ಕೂ ಒಂದು ಶಹಬಾಸ್ಗಿರಿ. ಅದು ಏನು ಪ್ರಸ್ತುತ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ನಿರ್ಮಲಾ ಸೀತಾರಾಮನ್ ಅವರ ನೇತೃತ್ವದಲ್ಲಿ ಯಾವ ರೀತಿ ಈ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಕೋವಿಡ್ ನಂತರದಲ್ಲಿ ವಿಶೇಷವಾಗಿ ನಿಭಾಯಿಸಿದ್ದಾರೆ, ಅದಕ್ಕೆ ಸಿಕ್ಕಿರ್ತಕ್ಕಂಥ ಅಂತಾರಾಷ್ಟ್ರೀಯ ಮಟ್ಟದ ಮನ್ನಣೆ ಇದು. ಮೂಲಭೂತವಾಗಿ ಈ ಕ್ರೆಡಿಟ್ ರೇಟಿಂಗ್ ಏನಪ್ಪ ಅಂತ ಅಂದರೆ ನಮ್ಮ ಇಂಡಿವಿಜುವಲ್ ಕ್ರೆಡಿಟ್ ಸ್ಕೋರ್ ಇರೋ ಥರ. ಅದರಲ್ಲಿ ಮೊದಲನೇದಾಗಿ ಏನಪ್ಪ ಅಂತ ಅಂದರೆ, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಈ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಏನಿದೆ ಅದರಲ್ಲಿ ಎಷ್ಟು ನಮ್ಮ ಒಂದು ಫಿಸ್ಕಲ್ ಡೆಫಿಸಿಟ್ಟು ಅಥವಾ ಇದು ನಮ್ಮ ಸ್ಥಳೀಯ ಗೇರುಲ ಉತ್ಪನ್ನ ಏನಿರುತ್ತೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟು, ಇದಕ್ಕೆ ಕೆಲವೊಂದು ಮಾನದಂಡಗಳಿರುತ್ತೆ, ಕೆಲವೊಂದು ಅಂಕಿಅಂಶಗಳಿರುತ್ತೆ.
ಅದನ್ನು ಹೊರತುಪಡಿಸಿ ಐವತ್ತು ಪ ನಲವತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ನಮ್ಮ ಅನುಪಾತದಲ್ಲಿ ನಮ್ಮಲ್ಲಿ ಏನಾದರೂ ಫಿಸ್ಕಲ್ ಡೆಫಿಸಿಟ್ ಇತ್ತು ಅಂತ ಅಂದರೆ, ಅಥವಾ ಅದು ಐವತ್ತು ಪರ್ಸೆಂಟ್ ದಾಟಿ ನಮ್ಮಲ್ಲಿ ಇತ್ತು ಅಂತ ಅಂತಂದರೆ, ಆ ನಿರ್ವಹಣೆಯನ್ನು ನಾವು ಸರಿಯಾಗಿ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಆದರೆ ಈ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಬರೀ ಭಾರತ ಒಂದೇ ಅಲ್ಲ, ಬಟ್ ಸಾಕಷ್ಟು ಎಕಾನಮೀಸು ಒಂದು ರೀತಿ ನೆಲ ಕಚ್ಚುವಂಥ ಪರಿಸ್ಥಿತಿ ಬಂದಿತ್ತು. ಆದರೆ ಅದರಿಂದ ಅತ್ಯಂತ ಶರವೇಗವಾಗಿ ಹೊರಗಡೆ ಬಂದು ಈಗ ಏನು inflation adjusted G D P value six point five percent ಏನಿದೆ ಭಾರತದ್ದು, it is one of the fastest growing economies ಇವತ್ತಿನ ದಿನದಲ್ಲಿ. ಎರಡನೇದು, ಜುಲೈ ತಿಂಗಳಲ್ಲಿ, ಈಗ ಎರಡು ತಿಂಗಳ ಕೆಳಗೆ ನೀವು ನೋಡಿದಾಗ ನಮ್ಮ inflation value one point five five percent ಇತ್ತು. ಅಂದರೆ ಟೂ ತೌಸಂಡ್ ಸೆವೆನಿಂದ ನಾವು ಕಂಪೇರ್ ಮಾಡ್ಕೊಂಬಂದರೆ ಇದು ಲೋಯೆಸ್ಟ್, ಇದು one point five five percent. ಏನು ನಮ್ಮ ಫಿಸ್ಕಲ್ ಡೆಫಿಸಿಟು ಅದನ್ನು ಈ ಹಿಂದೆ ಎಷ್ಟಿತ್ತು ಅದಕ್ಕೂ ಇವಾಗೂ ದೊಡ್ಡ ಮಟ್ಟದಲ್ಲಿ ಒಂದು ನಿಗ್ರಹ ಪಡಿಸುವಂಥದ್ದು, ಅದನ್ನು ಕಡಿಮೆ ಮಾಡುವಂಥ ಒಂದು ಪಥದಲ್ಲಿ, ಆ ಒಂದು ಡೈರೆಕ್ಷನಲ್ಲಿ ನಾವು ಹೋಗ್ತಾ ಇರ್ತಕ್ಕಂಥದ್ದು. ಅದಲ್ದೇನೆ ಈ ಟ್ವೆಂಟಿ ತರ್ಟಿ ತರ್ಟಿ ಒನ್ಗೆ ಅದು ಫಾರ್ಟಿ ಫೈವ್ ಪರ್ಸೆಂಟಿಗೆ ನಾವು ಇಳಿಸೋವಂಥದ್ದು, ಅಂದರೆ ಎ ಎ ರೇಟಿಂಗ್ಗೆ ನಾವು ಹೋಗುವಂಥ ಒಂದು ಗುರಿಯನ್ನು ಕೂಡ ಭಾರತ ಇಟ್ಕೊಂಡಿರುವಂಥದ್ದು ಒಂದು ಗಮನಾರ್ಹ ವಿಚಾರ. ಮೂಲಭೂತವಾಗಿ ಏನು ಈ ಕ್ರೆಡಿಟ್ ವರ್ದಿನೆಸ್ ಅಂತ ಇರುತ್ತೆ, ಇದರಲ್ಲಿ ಬೇರೆ ಹೊರಗಡೆ ಇರುವಂಥ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಯಾರಿರ್ತಾರೆ ಅಥವಾ ಬೇರೆ ಕಂಟ್ರೀಸಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಬ್ಯಾಂಕ್ಸ್ ಏನಿರುತ್ತೆ, ನಮ್ಮ ದೇಶಕ್ಕೆ ಸಾಲವನ್ನು ಕೊಡುವಂಥದ್ದು, ನಮ್ಮ ಅಭಿವೃದ್ಧಿಗೆ, ನಮ್ಮ ಆರ್ಥಿಕ ಬೆಳವಣಿಗೆಗೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಸಂಪನ್ಮೂಲ ಬಂಡವಾಳ ಕೊಡುವಂಥದ್ದು. ಸ್ಪೆಕ್ಯುಲೇಟಿವ್ ಗ್ರೇಡ್ ಇದ್ದಾಗ ಬರುವಂಥ ಇನ್ವೆಸ್ಟ್ಮೆಂಟ್ಗೆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ, ಇನ್ವೆಸ್ಟ್ಮೆಂಟ್ ಗ್ರೇಡ್ ಇದ್ದಾಗ ಬರುವಂಥ ಇನ್ವೆಸ್ಟ್ಮೆಂಟ್ಗೆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರುತ್ತೆ. ಇನ್ವೆಸ್ಟ್ಮೆಂಟ್ ಗ್ರೇಡಲ್ಲಿ ಬಂದಾಗ ಏನಾಗುತ್ತೆ, ಅವರು ಅವರು ನಾವು ಏನು ಅವ್ರು ಬಂಡವಾಳ ಹಾಕ್ತಾರೆ ಅದಕ್ಕೆ ಅವ್ರು ಕೊಡುವಂಥ ಬಡ್ಡಿಗೂ ನಾವು ನೆಗೋಷಿಯೇಟ್ ಮಾಡ್ಬೋದು, ಅತ್ಯಂತ ಕಡಿಮೆ ಇದರಲ್ಲಿ ನಾವು ತೊಗೊಂಬರ್ಬೋದು. ಅದರಿಂದ ಏನಾಗುತ್ತೆ, ಅಷ್ಟು ಕಮ್ಮಿ ಬಡ್ಡಿ ದರದಲ್ಲಿ ನಮಗೆ ಹಣ ಒಳಹರಿವು ಬಂತು ಅಂತ ಅಂದಾಗ ಎಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಅದನ್ನು ಒಂದು ಪ್ರಗತಿ ಪಥದಲ್ಲಿ ನಾವು ಸಾಕ್ಬೋದು ಅನ್ನುವಂಥದ್ದಕ್ಕೆ ಈ ಒಂದು ಸ್ಟ್ಯಾಂಡರ್ಡ್ಸ್ ಆ್ಯಂಡ್ ಪುವರ್ ನಮ್ಮ ರೇಟಿಂಗ್ನ ಅಪ್ಗ್ರೇಡ್ ಮಾಡಿರುವಂಥದ್ದು ಅತ್ಯಂತ ಒಂದು ಏನಪ್ಪ ಅಂದರೆ ತಾಜಾ ಉದಾಹರಣೆ. ಇವತ್ತು ನಮ್ಮ ಆರ್ಥಿಕ ಶಿಸ್ತು ಮತ್ತು ಅದನ್ನು ನಿಭಾಯಿಸ್ತಕ್ಕಂಥ ರೀತಿ ಏನಿದೆ, ಇದು ಇಡೀ ಪ್ರಪಂಚದಲ್ಲೇ ಒಂದು ಮಾದರಿ ರೀತಿ ಅನ್ನುವಂಥದ್ದನ್ನು ಇವತ್ತು ಸ್ಟ್ಯಾಂಡರ್ಡ್ಸ್ ಆ್ಯಂಡ್ ಪುವರ್ಸ್ ಹೇಳಿರುವಂಥದ್ದು. ಅದೇ ರೀತಿ ವೆಲ್ತ್ ಕ್ರಿಯೇಷನ್ ಏನಿದೆ, ಬಹಳ ದೊಡ್ಡ ಮಟ್ಟದಲ್ಲಿ ಬಾಟಮ್ ಆಫ್ the ಪಿರಮಿಡ್ನಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅಂದರೆ ಈ ಹಿಂದೆ ಏನು ಈ ಬಡವರ ಸಂಖ್ಯೆ ಏನಿತ್ತು ಭಾಳ ಜಾಸ್ತಿ ಇತ್ತು. ಅದು ಈ ಪವೋಕಲ್ ಡೇಟಾಬೇಸ್ ಅಂತ ಇರುತ್ತೆ, ಅದು ವರ್ಲ್ಡ್ ಬ್ಯಾಂಕು ಮತ್ತು ಬೇರೆ ಬೇರೆ ಯುನೈಟೆಡ್ ನೇಷನ್ಸು ಇವರೆಲ್ಲಾನು ಒಂದು ಪಾವರ್ಟಿ ಅಸೆಸ್ಮೆಂಟ್ ಮಾಡೋದಕ್ಕೆ ಒಂದು ಮಾನದಂಡ ಇಟ್ಕೊಂಡಿರ್ತಾರೆ. ಅದರ ಮಾನದಂಡದ ಪ್ರಕಾರ ಈ ಕಡು ಬಡತನ ಅನ್ನುವಂಥದ್ದು ಏನಿದೆ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಕಮ್ಮಿ ಆಗಿದೆ. ಏನು ಭಾರತದ ಪ್ರಗತಿ ನಾವು ಕಾಣ್ತಾ ಇದ್ದೀವಿ, ಇದು ಕೇವಲ ಒನ್ ಸೈಡೆಡ್ ಪ್ರೋಗ್ರೆಸ್ ಅಲ್ಲ. ಇದು ಯಾರು ಅತ್ಯಂತ ಕಡು ಬಡವರಿದ್ದಾರೆ ಅವರ ಒಂದು ಆರ್ಥಿಕ ಶ್ರೇಯೋಭಿವೃದ್ಧಿ ಕೂಡ ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು. ಇಷ್ಟು ಸುಸ್ಥಿರವಾಗಿರ್ತಕ್ಕಂಥ ಏನು ನಮ್ಮ ಎಕಾನಮಿ ಇದೆ, ಇದರಿಂದ ಬರುವಂಥ ಇನ್ವೆಸ್ಟ್ಮೆಂಟ್ಸು ಇವತ್ತು ಏನು ಪ್ರಪಂಚದಲ್ಲಿ ಒಂದು ರೀಅಲೈನ್ಮೆಂಟ್ ಏನಾಗ್ತಾ ಇದೆ, ಇವತ್ತು ರಷ್ಯಾ ಆಯಿತು, ಚೈನಾ ಆಯಿತು, ಇವತ್ತು ಬೇರೆ ಬೇರೆ ದೇಶಗಳಾಯಿತು, ಎಲ್ಲರೂ ಎಲ್ಲರದೂ ಒಂದು ರೀತಿ ರಾಜತಾಂತ್ರಿಕ ಮಾರ್ಗ ಇರುತ್ತೆ. ಆದರೆ ಇಂಡಿಯಾದು ನಮ್ಮದೇ ಆದಂಥ ಇಂಡಿಯಾ ವೇ ಆಫ್ ಡಿಪ್ಲೊಮೆಸಿ, ನಮ್ಮ ಆರ್ಥಿಕ ನಿರ್ವಹಣೆನೂ ನಾವು ಪ್ರದರ್ಶಿಸುವಂಥ ರೀತಿ ಬೇರೆ ದೇಶಗಳಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ನಮ್ಮ ದೇಶದ ವ್ಯವಸ್ಥೆಯನ್ನು ನಾವು ತೋರಿಸ್ತಾ ಇರ್ತಕ್ಕಂಥ ರೀತಿ ಕೂಡ ಒಂದು ವಿಚಾರ ಆಗಿರುತ್ತೆ. ಹಾಗಾಗಿ ಒಟ್ಟು ದೇಶದ ಪ್ರಗತಿಯನ್ನು ನಾವು ಗಮನಿಸಿದಾಗ ಮತ್ತು ಇವತ್ತು ಭಾರತ ಇನ್ವೆಸ್ಟ್ಮೆಂಟ್ ಗ್ರೇಡ್ ಆಗಿರ್ತಕ್ಕಂಥದ್ದು, ಪ್ರಪಂಚದ ಟಾಪ್ ಫೈವ್ ಬಿಗ್ ಎಕಾನಮೀಸ್ನಲ್ಲಿ ಇವತ್ತು ಭಾರತನೂ ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಇವೆಲ್ಲವೂ ನಾವು ಒಂದು ಶ್ರೀಮಂತಿಕೆಯ ರಾಷ್ಟ್ರ, ಈ ಬಡ ರಾಷ್ಟ್ರ ಅನ್ನುವಂಥ ಟ್ಯಾಗ್ ಏನಿತ್ತು ಅದು ಹೋಗಿ ಒಂದು ಅತ್ಯಂತ ಶಕ್ತಿಯುತ ಪ್ರಗತಿಶೀಲದತ್ತ ಸಾಗ್ತಾ ಇರ್ತಕ್ಕಂಥ ಒಂದು ದೇಶ ಭಾರತ ಆಗ್ತಾ ಇರ್ತಕ್ಕಂಥದ್ದು, ಸದೃಢ ದೇಶ ಆಗ್ತಾ ಇರ್ತಕ್ಕಂಥದ್ದು ಈ ರೇಟಿಂಗ್ಸಿಂದ ನಮಗೆ ಒಂದು ಪ್ರಮಾಣಿಸಲ್ಪಡುವಂಥ ಒಂದು ವಿಚಾರ ಇದು.